Worst experience ಇವತ್ತಾಗಿದ್ದು. We want to thank God. Jaya Anjaneya.
ವಿಮಾನ ಅಪಘಾತದಿಂದ martin ಚಿತ್ರತಂಡ ಕೂದಲೆಳೆ ಅಂತರದಲ್ಲಿ ಪಾರಾಗಿದೆ. ಪೈಲಟ್ ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತವೊಂದು ತಪ್ಪಿದೆ. ಕ್ರ್ಯಾಶ್ ಆಗಬೇಕಾಗಿದ್ದ ಫ್ಲೈಟ್ ಕೂದಲೆಳೆ ಅಂತರದಲ್ಲಿ ಪಾರಾಗಿದೆ. ಶ್ರೀನಗರದಿಂದ ದೆಹಲಿಗೆ ಇಂಡಿಗೋ ಫ್ಲೈಟ್ನಲ್ಲಿ ಬರುವಾಗ ಈ ಘಟನೆ ನಡೆದಿದೆ. ನಿನ್ನೆ ಹಾಡಿನ ಚಿತ್ರೀಕರಣ ಮುಗಿಸಿ martin ಚಿತ್ರತಂಡ ಬರುವಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ವಿಡಿಯೋ ಮೂಲಕ ತಮಗಾದ ಅನುಭವವನ್ನ ಹಂಚಿಕೊಂಡಿದ್ದಾರೆ ನಟ dhruva sarja.
The worst experience ಇವತ್ತಾಗಿದ್ದು. ಲೈಫಲ್ಲೇನೆ ಈ ತರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. We want to thank God. Jaya Anjaneya.
Jai Anjaneya, Jai Shriram.
We are saved.
Thanks to the pilot.
ನಿನ್ನೆ ಹಾಡಿನ ಚಿತ್ರೀಕರಣ ಮುಗಿಸಿ ಶ್ರೀನಗರದಿಂದ ದೆಹಲಿಗೆ ಇಂಡಿಗೋ ಫ್ಲೈಟ್ನಲ್ಲಿ martin ಚಿತ್ರತಂಡ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ಘಟನೆ ನಡೆದಿದೆ. martin ಚಿತ್ರದ ಹಾಡಿನ ಶೂಟಿಂಗ್ಗಾಗಿ ಚಿತ್ರತಂಡ ಶ್ರೀನಗರಕ್ಕೆ ತೆರಳಿತ್ತು. ಹಾಡಿನ ಚಿತ್ರೀಕರಣ ಮುಗಿಸ್ಕೊಂಡು ಶ್ರೀನಗರದಿಂದ ಚಿತ್ರತಂಡ ದೆಹಲಿಗೆ ಬರ್ತಾ ಇತ್ತು. ವಿಮಾನ ಮರಳ್ತಾ ಇದ್ದಂತಹ ಸಂದರ್ಭದಲ್ಲಿ ವಿಮಾನ ಕ್ರ್ಯಾಶ್ ಆಗುವಂತಹ ಸಂಭವ ಆಯಿತು. martin ಚಿತ್ರತಂಡ ಜಸ್ಟ್ ಬಚಾವಾಗಿದೆ. ಇಂಡಿಗೋ ಫ್ಲೈಟ್ನಲ್ಲಿ martin ಚಿತ್ರತಂಡ ತೆರಳ್ತಾ ಇತ್ತು. ಈ ವೇಳೆ ಈ ಒಂದು ಅನಾಹುತ ನಡೆಯೋದಿತ್ತು. ಆದ್ರೆ ಪೈಲಟ್ನ ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತ ತಪ್ಪಿದೆ. ಆಕ್ಷನ್ ಪ್ರಿನ್ಸ್ ಜಸ್ಟ್ ಸಾವಿನ ದವಡೆಯಿಂದ ಬಚಾವಾಗಿದ್ದಾರೆ. ನಂತರ ವಿಮಾನದಲ್ಲಿ dhruva sarja ಮಾತನಾಡಿದ್ದಾರೆ. ತಮಗಾದ ಕೆಟ್ಟ ಅನುಭವದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಚಿತ್ರತಂಡಕ್ಕೆ ಯಾವುದೇ ರೀತಿಯಾದಂತಹ ಅಪಾಯ ಆಗಿಲ್ಲ, ನಾವೆಲ್ಲರೂ ಸೇಫ್ ಆಗಿದ್ದೇವೆ, ಜೈ ಆಂಜನೇಯ, ಜೈ ಶ್ರೀರಾಮ್ ಅಂತ ಅವರು ಹೇಳಿದ್ದಾರೆ.
ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಇವತ್ತಾಗಿದ್ದು. ಲೈಫಲ್ಲೇನೆ ಈ ತರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. We want to thank God. Jaya Anjaneya.
Jai Anjaneya, Jai Shriram.
We are saved.
Thanks to the pilot.
ಇದು public impact, ಜನಶಕ್ತಿಯೇ ನಿರ್ಣಾಯಕ.